ನಮಸ್ಕಾರಗಳು ವೀಕ್ಷಕರೇ, Sri S K Creations YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಷಯ ತಮ್ಲೈನಲ್ಲಿ ನೀವು ನೋಡಿದ್ದೀರಾ, ನಿಮಗೆ ಗೊತ್ತೇ ಇದೆ. ಅದರ ವಿಚಾರ ಬಂದು ಅದನ್ನು ಶುರು ಮಾಡೋದಕ್ಕೆ ಮುಂಚೆ ಒಂದು ಕಥೆಯನ್ನು ನಿಮಗೆ ಹೇಳ್ತೀನಿ ಕೇಳಿ. ಯಾರೋ ಒಬ್ಬರು ಇದ್ದರು, ಹೆಸರೆಲ್ಲ ಹೇಳೋಲ್ಲ. ಅವರಿಗೆ ಹೆಣ್ಣು ಮಗು ಹುಟ್ಟಿತು. ಸರಿ, ಸಂಭ್ರಮ ಆಯಿತು. ಸರಿ, ಜಾತಕ ಎಲ್ಲ ಬರ್ಸ್ಬೇಕಲ್ಲ, ಹೋದರು, ಕೇಳಿದ್ರು. ಆವಾಗ ಎಲ್ಲ ಆಯಿತು. ಸರಿ, ಬಂದಾಗ ಯಾರೋ ಒಬ್ಬರು ಬಂತು ಅಲ್ಲಿಂದ ಒಂದು ಕುಂಕುಮದ ಥರ, ಮೂಲ ನಕ್ಷತ್ರದಲ್ಲಿ ಹುಟ್ಟಿದೆಯಲ್ಲ ಹೆಣ್ಣು ಮಗು ಅಂತ. ಸರಿ, ಅದೊಂದು ಚಿಂತೆ ಇತ್ತು ಇವ್ರಿಗೆ. ಆಯಿತು, ಅದಾಗೆ ಏನಂತಂದರೆ ಕ್ರಮೇಣ ಮುಂದುವರಿತು. ಆ ಹೆಣ್ಣು ಮಗು ದೊಡ್ಡೋಳಾಗಂತಹ ಸಮಯ ಬಂತು, ಮೆಚೂರ್ಡ್ ಮೆಚೂರಿಟಿ ಆಯಿತು. ಆ ಪ್ರೋಗ್ರಾಮ್ ಮಾಡಿದ್ರು, ಅಲ್ಲೂ ಸಹ ಮಾತು ಬಂತು, ಅಲ್ಲೂ ಒಂದು ಯೋಚನೆ ಇತ್ತು. ಸರಿ, ಅದಾದಮೇಲೆ ಏನಂತಂದರೆ ಮನೆ ಕಟ್ಟಿದ್ರು. ಮನೆ ಕಟ್ಟಿದಾಗ ಏನಂತಂದರೆ ಸರಿ ನಕ್ಷತ್ರಗಳು ಹೇಳಿ ಅಂತಂದರು ಪೂಜೆ ಟೈಮಲ್ಲಿ. ಆಗ ಹೇಳಿದಾಗ ಮೂಲ ನಕ್ಷತ್ರನ ಹೆಂಗೆ ಸಾರ್ ಮದುವೆ ಮಾಡ್ತೀರಾ ಅಂತ ಕೇಳಿದ್ರು. ಸರಿ, ಈಗ ಮದುವೆಯ ಪ್ರಸ್ತಾಪ ಬರ್ತಾ ಇದೆ. ಅಲ್ಲಿ ಏನಂತಂದರೆ ಬರುವಂಥ ವಿಚಾರವೇ ಇದು, ಗೊತ್ತಾದರೆ ಮೂಲ ನಕ್ಷತ್ರನ. ಸರಿ, ಆ ಹೆಣ್ಣು ಮಗುವಿನ ಸ್ಥಿತಿ ಹೇಗಿದೆ ಈಗ? ಅಪ್ಪ, ನನಗೆ ಮದುವೆನೇ ಆಗಲ್ವಾ, ಮೂಲ ನಕ್ಷತ್ರದಲ್ಲಿ ನಾನು ಹುಟ್ಟಿರೋದೇ ತಪ್ಪ ಅಂತ ಏನಂತ ನಡೀತದೆ. ಯಾಕೆ ಹೀಗಾಗುತ್ತೆ ಅಂದರೆ ಮೂಲ ನಕ್ಷತ್ರದಲ್ಲಿ ಹುಟ್ಟುವಂಥದ್ದು ಅಷ್ಟೊಂದು ಏನಂತಂದರೆ ಸಮಸ್ಯೆನ ಅಥವಾ ತಪ್ಪ, ಶಾಪಗ್ರಸ್ತರಾಗಿ ನಾನು ಹುಟ್ಟುತ್ತಾರ? ಆ ಥರ ಏನೂ ಇಲ್ಲ. ಸಮಾಜದ ಪಟ್ಟಭದ್ರ ಹಿತಾಸಕ್ತಿ ಇದು ಅಂತ ಹೇಳ್ಬೋದು. ಹಾಗಾದರೆ ಇದಕ್ಕೆ ಏನು ಮಾಡಬೇಕು, ಯಾಕೆ ಆಗ್ತಿದೆ? ಏನಿಲ್ಲ, ಕೆಲವೊಂದು ಈ ನಕ್ಷತ್ರಗಳಲ್ಲಿ ದೋಷ ಅಂತ ಹೇಳಿ ಜನನದ ಸಮಯದಲ್ಲಿ ದೋಷ ಅಂತ ಹೇಳಿ ಹೇಳ್ತಾರೆ. ಅದರಲ್ಲಿ ಕೆಲವು ನಕ್ಷತ್ರಗಳನ್ನು ಸ್ತ್ರೀ ಜನನ ಆಗೋ ಸಮಯದಲ್ಲಿ ದೋಷ ಅಂತ ಹೇಳಿ ಪರಿಗಣಿಸಲ್ಪಟ್ಟಿದೆ. ಆ ಒಂದು ದೋಷಗಳ ಪಟ್ಟಿಯಲ್ಲಿ moola nakshatra ಕೂಡ ಬರುತ್ತೆ. ಅದು ಮಾವನಿಗೆ ತೊಂದರೆಯನ್ನು ಉಂಟು ಮಾಡ್ತಾಳೆ, ಅಥವಾ ಹೆಣ್ಣು ಏನಂತಂದರೆ ಮದುವೆ ಮಾಡ್ಕೊಂಬಂದರೆ ಮಾವನಿಗೆ ತೊಂದರೆ ಆಗುತ್ತೆ ಅನ್ನುವಂಥ ಒಂದು ಪಟ್ಟಭದ್ರ ಹಿತಾಸಕ್ತಿ ಇದೆ. ಅದೇ ಇನ್ನೂ ಒಂದು ಹೇಳ್ತೀನಿ ಕೇಳಿ.
ನಮಗೆ ತುಂಬ ಚೆನ್ನಾಗಿ ಗೊತ್ತಿರುವಂಥವ್ರನ್ನೇ, ಅವರು ಮೂಲ ನಕ್ಷತ್ರದಲ್ಲಿ ಹುಟ್ಟಿದ ಹುಟ್ಟಿರುವಂಥವ್ರನ್ನೇ, ಈಗಲೂ ಚೆನ್ನಾಗಿ ಏನಂತಂದರೆ ಬದುಕ್ತಾ ಇದ್ದಾರೆ. ಅವರು ಮದುವೆ ಆದ್ರಲ್ಲ, ಅವರು ಏನಂತಂದರೆ ಮಾವ ಇದ್ದರು, ಚೆನ್ನಾಗೇ ಇದ್ದರು. ವಯೋಸಹಜ ಏನಂತಂದರೆ ಅವರು ತೀರೋದ್ರು. ಅಂದರೆ ಇವರು ಮದುವೆ ಆಗಿದ ತಕ್ಷಣ ಅವ್ರಿಗೇನೋ ತೊಂದರೆ ಆಯಿತು, ಅವ್ರ ಜೀವಕ್ಕೇನೋ ಅಪಾಯ ಉಂಟಾಯಿತು, ಅದರಿಂದ ಹೊರಟೋದ್ರು ಅನ್ನುವಂಥದ್ದು ಏನೂ ಆಗಲಿಲ್ಲ. ಹಾಗಾಗಿ ಇದು moola nakshatra ಆಗಿರಲಿಲ್ವಾ? ಮೂಲ ನಕ್ಷತ್ರನೇ ಆಗಿತ್ತು. ಹೇಗೆ ಇದು ಸತ್ಯ? ಮೊದಲಿಗೆ ಮೂಲ ನಕ್ಷತ್ರದ ನಾಲ್ಕನೇ ಪಾದ ಆಗಿದ್ರೆ ಆ ದೋಷ ಉಂಟಾಗೋದೇ ಇಲ್ಲ ಅಂತಂತಾರೆ. ಇನ್ನು ಉಳಿದ ಮೂರು ಪಾದಗಳಿಗೆ ಉಂಟು ಅಂತ ಹೇಳಿ ನಕ್ಷತ್ರಗಳ ವಿಚಾರದಲ್ಲಿ ಹೇಳೋದು ಉಂಟು. ಆದರೆ ಎರಡನೇದು ಏನು ಅಂತಂದರೆ, ನಾನು ಮೊದಲ ಹೇಳಿದ್ದು ಯಾರೋ ಒಬ್ಬರ ಏನಂತಂದರೆ ಮನೆಯ ಘಟನೆ ಅಲ್ಲ, ಕಥೆ ಅಲ್ಲ, ಎಷ್ಟೋ ಏನಂತಂದರೆ ಜನರ ಜೀವನದಲ್ಲಿ ನಡೀತಾ ಇರುವಂಥದ್ದು, ಯೋಚನೆ ಮಾಡುವಂತಹ ವಿಚಾರಗಳು. ಅವರು ಒಬ್ಬರನ್ನೇ ಬಿಟ್ಟರೆ, ಅವರು ಅಂದರೆ ಮೂಲ ನಕ್ಷತ್ರದಲ್ಲಿ ಯಾರು ಹುಟ್ಟಿರ್ತಾರಲ್ಲ, ಹುಡುಗ ಅಥವಾ ಹುಡುಗಿ, ಹುಡುಗ ಹುಡುಗರಾದರೆ ಒಂಥರ, ಅಂದರೆ ಹುಡುಗಿರಾದರೆ ಇನ್ನೊಂಥರ, ಖಿನ್ನತೆಗೆ ಹೋಗುವಂತಹ ಸಾಧ್ಯತೆ ಇರ್ತದೆ. ಅವರನ್ನು ಯಾವತ್ತೂ ಒಂಟಿಯಾಗಿ ಬಿಡಲೇಬಾರ್ದು. ಯಾಕೆ ಹೀಗಾಗುತ್ತೆ ಅಂತಂದರೆ, ಮೊದಲು mindset, ಮನಸ್ಥಿತಿ ಅಂತ ಏನಂತಾರೆ ಅದು, ಅದನ್ನು ಬದಲಾಯಿಸ್ಕೋಬೇಕು. ಪಟ್ಟಭದ್ರ ಹಿತಾಸಕ್ತಿ, ಸಮಾಜದ ಪಟ್ಟಭದ್ರ ಹಿತಾಸಕ್ತಿ ಮತ್ತು ಮನೆಯಲ್ಲಿ ಆಗಾಗ ಬರುವಂತಹ ಮಾತುಗಳು ಈ ರೀತಿ ಏನಂತಂದರೆ ಹಿಂಸೆಯನ್ನು ಉಂಟು ಮಾಡ್ತದೆ. ಈಗ ಜ್ಯೋತಿಷ್ಯದ ಆಧಾರದಲ್ಲಿ ಇಪ್ಪತ್ತೇಳು ನಕ್ಷತ್ರ, ಒಂದೊಂದು ನಕ್ಷತ್ರಕ್ಕೂ ನಾಲ್ಕು ಪಾದ ಅಂತ ಹೇಳಿ ಹೇಳ್ತಾರೆ. ಅಂದರೆ ಯಾವುದೋ ಒಂದು ನಕ್ಷತ್ರದಲ್ಲಿ ಬ ಬರಲೇಬೇಕಲ್ಲ, ಇಪ್ಪತ್ತೇಳು ನಕ್ಷತ್ರದಲ್ಲೇ ಬರ್ಬೇಕು ತಾನೆ. ಯಾವುದಾನ ಒಂದು ಹೊಸದು ಉತ್ಪತ್ತಿ ಮಾಡಿದ್ರೆ ಅದು ಇಪ್ಪತ್ತೆಂಟನೇದಾಗುತ್ತೆ ಅಲ್ವರಾ? ಈ ಇಪ್ಪತ್ತೇಳು ನಕ್ಷತ್ರದಲ್ಲಿ ಋಷಿಮುನಿಗಳು ಕೊಟ್ಟಿರುವಂಥದ್ದು ಅಂತಂದಮೇಲೆ ಅದ್ರಲ್ಲಿ ಬರಲೇಬೇಕು. ಯಾರೂ ಏನಂತಂದರೆ ನಾನು ಇಂಥ ನಕ್ಷತ್ರದಲ್ಲೇ ಹುಟ್ಟು ಬರಬೇಕು ಅಂತ ಹೇಳಿ ಏನಂತಂದರೆ ಬರುವಂಥದ್ದಲ್ಲ. ಆನೆಗೆ ಆನೆಯ ಭಾರ ಆದರೆ ಇರುವೆಗೆ ಇರುವೆಯ ಭಾರ. ಹಾಗೇನೆ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಪ್ರತಿಯೊಂದು ನಕ್ಷತ್ರಕ್ಕೂ ಏನಂತಂದರೆ ಅದರದೇ ಆದಂಥ ಸಮಸ್ಯೆಗಳಿರ್ತವೆ, ದೋಷ ಇರ್ತದೆ. ಹಂಗೆ ನೋಡಿದ್ರೆ ಇಲ್ಲದೆ ಇರೋಂಥದ್ದು ಯಾವುದಿದೆ, ಒಬ್ಬೊಬ್ಬರು ಒಂದೊಂದು ಥರ. ಈಗ ಇದಕ್ಕೇನು ಮಾಡಬೇಕು? ಸಿಂಪಲ್ಲಾಗಿ ಏನಂತಂದರೆ ಮೂರು ಥರ ಮಾಡ್ಕೋಬೋದು. ಒಂದು, ಹೆಚ್ಚಾಗಿ ಈ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಎಲ್ಲರೂ ಈ ಮಾತುಗಳನ್ನು ಹೇಳ್ತಾರೆ, ಆದರೆ ಹೆಂಗೆ ಅದಾಗಲ್ಲ ಅಂತ ಅನ್ನಿಸ್ಬೋದು. ಆದರೆ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಬಾರ್ದು ಅಂದಾಗಲೇ ಜಾಗೃತ ಮನಸ್ಸು ಅದನ್ನೇ ಮಾಡುತ್ತೆ. ಬೇರೆ ಬೇರೆ ಚಟುವಟಿಕೆಯಲ್ಲಿ ಒಳಗೊಡಬೇಕು.
ಎರಡನೇದು, ನೀವು ಹೆಚ್ಚು ಹೆಚ್ಚು ಜನರಿಗೆ ತಿಳಿಸಿ, ಮದುವೆಯ ಪ್ರಸ್ತಾಪದ ಸಂದರ್ಭದಲ್ಲಿ ಹೆಚ್ಚು ಹೆಚ್ಚು ಜನರಿಗೆ ತಿಳಿಸಿ. ಈಗ ಜನ ಸರಿ ಇರಲ್ಲ ಏನಂತಂದರೆ ಹತ್ತಿರದವರೇ ಮುರಾಕ್ತಾರೆ ಅಥವಾ ಪ್ರಸ್ತಾಪ ಕೊಡೋದಕ್ಕೆ ಬಿಡೋದಿಲ್ಲ ಅನ್ನುವಂತಹ ಭಯ ನಿಮಗಿದ್ರೆ, ಇವತ್ತು ಅದಕ್ಕೆ ಸಂಬಂಧಪಟ್ಟಂತಹ ಇದಾವೆ ತಾನೆ ಮ್ಯಾಟ್ರಿಮೋನೀಸ್ಗಳಿದ್ದಾವೆ, ಬೇರೆ ಬೇರೆ ಥರದ ಆ್ಯಪ್ಗಳಿದ್ದಾವೆ. ಅಲ್ಲಿ ಏನಂತಂದರೆ ನಿಮ್ಮ ಡೀಟೇಲನ್ನು ಕೊಡಿ, ಒಂದಷ್ಟು ದುಡ್ಡು ಕೇಳ್ತಾರೆ ನಿಜ, ದುಡ್ಡನ್ನು ಕಟ್ಟಿ. ಇದು ಲೋಕಾರೂಢಿಯ ಏನಂತಂದರೆ ಪರಿಹಾರಗಳು ಬರ್ತವೆ. ಆಗ ಏನಂತಂದರೆ ಹುಡ್ಕೊಂಡು. ಎರಡನೇದು ಏನು ಅಂತಂದರೆ, ಇವಾಗ moola nakshatra ಅಂತಂದರೆ ಅದಕ್ಕೆ ಕೇತು ಅಧಿಪತಿ, ಅವನನ್ನು ಕಂಟ್ರೋಲ್ ಮಾಡೋದು ಯಾರು? ಗಣೇಶ. ಕೇತು ಅಂದರೆ ವಿಘ್ನ. ವಿಘ್ನ ನಿವಾರಕನನ್ನ ಏನಂತಂದರೆ ಆರಾಧನೆ ಮಾಡುವಂಥದ್ದು. ಸ್ವತಃ ಗಣೇಶ ಏನಂತಂದರೆ ಮದುವೆ ಆಗದೇ ಇದ್ರು ಮದುವೆ ಭಾಗ್ಯವನ್ನು ಕೊಟ್ಟೆ ಕೊಡ್ತಾನೆ. ಹೇಗೆ? ನನಗೆ ಮದುವೆ ಆಗಬೇಕು ಅಂತ ಕೇಳಬಾರ್ದು. ಮದುವೆ ಆಗಿದೆ, ನಿನ್ನ ಅನುಗ್ರಹದಿಂದ ಮದುವೆ ಆಗಿದೆ, ಅದಕ್ಕೆ ಧನ್ಯವಾದ ಅಂತ ಹೇಳಬೇಕು. ಮಾಡಿ ಒಂದು ಮಂಡಲ ಅಂದರೆ ನಲವತ್ತು ದಿವಸ ಏನಂತಂದರೆ ಪೂಜೆ ಮಾಡಿ. ನವಗ್ರಹಕ್ಕೆ ಸಂಬಂಧಪಟ್ಟಂತಹ ವೃಕ್ಷಗಳಿರ್ತವೆ, ಅದಕ್ಕೆ ಏನಂತಂದರೆ ಪ್ರದಕ್ಷಿಣೆ ಬನ್ನಿ. ನವಗ್ರಹಗಳಿಗೆ ಬರೋದಲ್ಲ, ನವಗ್ರಹಗಳಿಗೆ ಸಂಬಂಧಪಟ್ಟಂತಹ ವೃಕ್ಷಗಳಿರ್ತವೆ, ಅವಕ್ಕೆ ಬನ್ನಿ. ಆಗಿದೆ ಅದಕ್ಕೆ ಧನ್ಯವಾದ ಅಂತ ಬನ್ನಿ. moola nakshatra ಆಗಿದ್ರು ಅದು ಏನಂತಂದರೆ ಸಮಸ್ಯೆ ಬರದಂತೆ ಮದುವೆ ಆಗಿದೆ, ಅದಕ್ಕೆ ಬರ್ತಾ ಇದ್ದೀನಿ, ಧನ್ಯವಾದ ಅಂತ ಹೇಳಿ ಬನ್ನಿ. ಆಗುತ್ತೆ ಮ್ಯಾನಿಫೆಸ್ಟೇಷನ್ಸ್. ಸಂಕಲ್ಪ ಮಾಡ್ಕೊಳ್ಳಿ, ಮಾಡಿ. ಸಾಧ್ಯ ಆದರೆ ಏನಂತಂದರೆ ಗಣಹೋಮ ಆಗುತ್ತೆ. ಆದರೆ ಗ ಹೋಮ ಅಂತ ಹೋದರೆ ಅದು ಏನಂತಂದರೆ ಬೇರೆ ಬೇರೆ ವಿಚಾರಗಳು ಬರ್ತವೆ. ಅದನ್ನು ನೀವು ಏನಂತಂದರೆ ಸೂಕ್ತವಾಗಿ ಚೆನ್ನಾಗಿ ವಿದ್ಯೆ ಕಲ್ತಿರ್ತಾರಲ್ಲ ಜ್ಯೋತಿಷಿಗಳು, ಅವ್ರ ಹತ್ರ ತೀರ್ಮಾನ ಮಾಡೇ ಮಾಡಿಸ್ಬೇಕು. ಇನ್ನೂ ಸರಳವಾಗಿರುವಂಥ ಸಿಂಪಲ್ ಆದಂಥ ಪರಿಹಾರ ಏನು? ಬರೆದಿಡುವಂಥದ್ದು. ನಿಮ್ಮ ಮಕ್ಕಳು ಮೂಲ ನಕ್ಷತ್ರದವರಾಗಿದ್ದರೆ ಅಥವಾ ಸ್ವತಃ ನೀವೇ ಮೂಲ ನಕ್ಷತ್ರದವರಾಗಿದ್ದರೆ, ಈ ಒಂದು ಟಾಕ್ಸ್ ಬರ್ತಿದ್ರೆ ಬರ್ತಾ ಇರಲಿ ಅದು, ಅಥವಾ ನಿಮ್ಮ ಅಣ್ಣ ತಮ್ಮ, ಅಕ್ಕ ತಂಗಿ, ನಿಮ್ಮ ದಾಯಾದಿಗಳು, ನಿಮ್ಮ ಮೊಮ್ಮಕ್ಕಳು ಯಾರಾದರೂ ಆಗಿರಲಿ, ನೀವು ಬರೆದಿಡಿ. ಏನು ಅಂತಂದರೆ moola nakshatra ಆದರೂ ಅದು ಗಣನೆಗೆ ಬರದಂತೆ ಮದುವೆ ಆಗಿದೆ, ಅವ್ರು ಚೆನ್ನಾಗಿದ್ದಾರೆ, ಸಂಸಾರ ಚೆನ್ನಾಗಿದೆ, ಚೆನ್ನಾಗಿ ನಡೀತಿದೆ, ಇವರಿಂದ ಯಾವುದೇ ಏನಂತಂದರೆ ಸಮಸ್ಯೆ ಆಗಿಲ್ಲ. ಈ ರೀತಿ ಬರಿದಾ ಬನ್ನಿ ಒಂದೊಂದು ಚೀಟಿಲಿ. ಪ್ರತಿದಿನ ಬರೆಯೋದು ಮರ್ತೋಗೋದು, ಪ್ರತಿದಿನ ಬರೆಯೋದು ಮರ್ತೋಗೋದು. ಅಂದರೆ ಆ ಬರೆದಿದ್ದನ್ನು ಮರ್ತೋಗೋದು, ಮತ್ತು ಯೋಚನೆ ಮಾಡಬಾರ್ದು. ಬರೆದಿದ್ದೀವಿ ಇದಾಗುತ್ತಾ ಆಗಲ್ವಾ, ಬರೆದ್ರಿ ಮರ್ತುಬಿಟ್ರಿ ಅಷ್ಟೇ. ಆ ಚೀಟಿನೆಲ್ಲ ಒಂದು ಕಡೆ ಇಟ್ಟಿರಿ. ನಲವತ್ತು ದಿನ ಆಯಿತಾ, moola nakshatra ತಾನೆ, ಅಂದರೆ ಧನುರ್ರಾಶಿ, ಅಂದರೆ ಗುರು ಅಧಿಪತಿ ತಾನೆ, ಎಲ್ಲೋ ಬಟ್ಟೆ ತಗೊಳ್ಳಿ. ಆ ಎಲ್ಲೋ ಬಟ್ಟೆಗೆ ಒಂದು ಗಂಟನ್ನು ಕಟ್ಟಿ ಹಾಕ್ಬಿಟ್ರು. ಅದನ್ನು ಏನು ಮಾಡಿ ಅಂತಂದರೆ, ಎಲ್ಲಾದರೂ ಹೋಮ ಮಾಡ್ತಿರ್ತಾರೆ, ವಿಶೇಷವಾಗಿ ಗಣ ಹೋಮ ಮಾಡ್ತಿರ್ತಾರೆ, ಅಲ್ಲಿ ಏನಂತಂದರೆ ಇದನ್ನ ಹಾಕಿ ತೊಗೊಂಡೋಗಿ, ಅಥವಾ ನಿಮ್ಮ ಮನೇಲಿ ಶಕ್ತಿ ಇದ್ದರೆ ನೀವು ಮಾಡಿಸ್ಕೊಳ್ಳಿ, ಅಲ್ಲಿ ಏನಂತಂದರೆ ಹಾಕ್ಬಿಡಿ ಹೋಮದಲ್ಲಿ, ಹಾಕ್ಬಿಟ್ಟು ಬಂದ್ಬಿಡಿ ಅಷ್ಟೇ. ಆ ರೀತಿ ಹಾಕುವಾಗ ನಿಮಗೆ ಸಾಧ್ಯ ಆಯಿತು ಅಂತಂದರೆ ಹುರುಳಿಕಾಳನ್ನು ಸೇರಿಸಿರಿ ಅದರೊಳಗಡೆ ಒಂದು. ಇಲ್ಲ ಆಗಲಿಲ್ಲ ಆ ಥರ, ಆ ಬರೆದಿರೋ ಚೀಟಿಗಳಿರ್ತಾವಲ್ಲ, ಗಣೇಶನನ್ನು ಹೇಗೆ ನೀರಿನಲ್ಲಿ ವಿಸರ್ಜಿಸ್ತಾರೋ ಆ ರೀತಿ ನೀರಿನಲ್ಲಿ ವಿಸರ್ಜಿಸಿ. ಹರಿಯೋ ನೀರಲ್ಲೇ ಬಿಡಬೇಕು ಅಂತೇನಿಲ್ಲ, ನಿಮ್ಮ ಮನೆಯಲ್ಲಿ ಏನಂತಂದರೆ ಬಕೆಟಲ್ಲೇ ವಿಸರ್ಜಿಸಿ. ಆ ನೀರನ್ನು ವೃಕ್ಷಕ್ಕೆ ತಗೊಂಡೋಗಿ ಹಾಕಿ, ನಿಮ್ಮ ಮನೆ ಅಕ್ಕಪಕ್ಕ ಇರ್ತಾವಲ್ಲ ಆ ವೃಕ್ಷಗಳಿಗೆ ಹಾಕಿ. ಮತ್ತು ಇನ್ನೊಂದು, ಎಲ್ಲ ಸಮಸ್ಯೆಗೂ ಏನಂತಂದರೆ ಒಂದು ಪರಿಹಾರ ಏನು, ಗಿಡ ಮರಗಳಿಗೆ ನೀರು ಹಾಕುವಂಥದ್ದು. ನಿಮ್ಮ ಸುತ್ತ ಪ್ರಾಣಿ ಪಕ್ಷಿಗಳಿರ್ತವೆ, ನೀರಿಡುವಂಥದ್ದು. ಆ ಪಕ್ಷಿಗಳಿರ್ತವೆ, ಪ್ರಾಣಿಗಳಿರ್ತವೆ, ಏನಂತಂದರೆ ಅವುಗಳಿಗೆ ಏನಂತಂದರೆ ಊಟವನ್ನು ಹಾಕುವಂಥದ್ದು. ಪ್ರಕೃತಿ ಮೆಚ್ಚುವಂಥದ್ದು ಕೆಲಸ ಆಗಲ್ಲ ಇದು. ಪ್ರಕೃತಿಗೆ ಮೆಚ್ಚದೆ ಬೇರೆ ಆಯ್ಕೆಯೇ ಇರೋದಿಲ್ಲ ಅಂತ ಕೆಲಸ ಆಗುತ್ತೆ. ಇದೆಲ್ಲವನ್ನು ಬಿಟ್ಟರೆ ಇನ್ನೊಂದು ಬ್ರಹ್ಮಾಸ್ತ್ರ, ಎಲ್ಲದಕ್ಕೂ ಏನಂತಂದರೆ ಪರಿಹಾರ, ಅದು ಇದಕ್ಕೆ ಅಂತಲ್ಲ. ಅದು ಏನು ಅಂತಂದರೆ ಅದು ನಮ್ಮ ಸುಪ್ತ ಮನಸ್ಸು. ಆ ಸುಪ್ತ ಮನಸ್ಸಿಗೆ ನೀವು ಧನ್ಯವಾದವನ್ನು ಹೇಳಿ. ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ ಅಂತ. ಈ ಬ್ರಹ್ಮಾಂಡವೇ ಏನಂತಂದರೆ ಪಿಂಡಾಂಡವಾಗಿ ಬರುವಂಥದ್ದು, ಅದು ನೀನೇ. ನಿನಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಈ ರೀತಿಯ ನನ್ನ ನಕ್ಷತ್ರ ಇದ್ರೂ ಏನಂತಂದರೆ ಅದು ಮದುವೆ ಆಗಿದೆ, ಆ ದೋಷವೇ ಬರದಂತೆ ಮದುವೆ ಆಗಿದೆ, ನಾನೀಗ ಚೆನ್ನಾಗಿದ್ದೇನೆ, ಅದನ್ನು ಹೇಳಿ. ಇಲ್ಲ ಇನ್ನೂ ಒಂದು ಏನಂತಂದರೆ ಪ್ರಾಕ್ಟಿಕಲ್ ಆಗಿ ಏನಂತಂದರೆ ಯೋಚನೆ ಮಾಡುವಂಥದ್ದು. ಈಗ ಮದುವೆ ಆದರೆ ದೋಷ ಬರುತ್ತೆ ತಾನೆ, ಈಗ ಸಮಾಜದ ದೃಷ್ಟಿಯಿಂದ ಹೇಳೋದಾದರೆ ದೋಷ ಬರುತ್ತೆ ತಾನೆ, ಮಾವನಿಗೆ ತೊಂದರೆ ಉಂಟಾಗುತ್ತೆ ತಾನೆ, ಮಾವನಿಗೆ ಪ್ರಾಣಕ್ಕೆ ಅಪಾಯ ತಾನೆ ಸಮಾಜ ಹೇಳೋ ಪ್ರಕಾರ. ಆಯಿತು, ಸರಿ. ಆಗಿದ್ದರೆ ಆ ವಿವಾಹವನ್ನು ಮಾಡೋದಕ್ಕೆ ಮುಂಚೆ ಒಂದು ಬಾಳೆ ಕಂದು ಅಂತ ಏನಿರ್ತಾರೆ, ಬಾಳೆ ಇವು ಇರುತ್ತಲ್ಲ, ಬಾಳೆಕಂದು ಅಂತಾರಲ್ಲ, ಅದಕ್ಕೆ ಅದರ ಜೊತೆ ಮದುವೆ ಮಾಡುವಂಥದ್ದು, ಆ ಬಾಳೆಕಂದನ್ನು ಕಡಿದು ಬಿಡುವಂಥದ್ದು. ಅಂದರೆ ಏನಾಯಿತು, ಮಾಂಗಲ್ಯ ಧಾರಣೆ ಆಯಿತು, ತಿರ್ಗಾ ಅದು ಏನಂತಂದರೆ ಅಲ್ಲಿ ಕಟ್ಟಾಯಿತು, ಅಲ್ಲಿಗೆ ದೋಷ ಅನ್ನುವಂಥದ್ದು ಬಗೆಹರಿತು, ಪರಿಹಾರ ಆಯಿತು. ಈ ಮಂಗಳ ದೋಷ ಅಂತಂದಾಗ ಈ ರೀತಿ ಮಾಡ್ತಾರೆ, ಅದು ಬೇರೆ.
ಅಂದರೆ ಅಲ್ಲಿ ವಿಚಾರ ದೋಷ ಅಂತ ತಗೊಳ್ಳಿ. ಈಗ ಮಾವನಿಗೆ ತೊಂದರೆ ಅಲ್ವಾ, ಬಾಳೆ ಕೊನೆ ಜೊತೆ ಮಾಡೋದು, ಬಾಳೆ ತಂದೆ ಏನಂತಂದರೆ ಕಡಿತಾರಲ್ಲ, ಅದನ್ನು ಅದ್ರ ಜೊತೆ ಮಾಡುವಂಥದ್ದು, ಅದನ್ನು ಕಡಿಯುವಂಥದ್ದು. ಮಾಂಗಲ್ಯ ಧಾರಣೆ ಆಗಿರುತ್ತೆ, ಅಲ್ಲಿ ದೋಷ ಇತ್ತು, ಅದು ಕಟ್ಟಾಯಿತು. ಅದಾದಮೇಲೆ ಮಾಡಿ ಆಗುತ್ತಲ್ಲ. ಮೊದಲಿಗೆ ಬಂದ ಮಾತುಗಳು ಹೊರಗಡೆಯಿಂದ ಬರ್ತಾವಲ್ಲ ಈ ಥರ ಚುಚ್ಚು ಮಾತುಗಳು, ಅವು ಹೀಗೆ ಹೋಗ್ಬೇಕೇ ಹೊರತು ಅವು ಹೀಗೆ ಬಂದು ಏನಂತಂದರೆ ಇಲ್ಲಿ ತೊಂದರೆ ಕೊಡಬಾರ್ದು. ಬರ್ದಿಡಿ, ಸಿಂಪಲ್ ಬರ್ದಿಡಿ. ಗಣೇಶನಿಗೆ ಏನಂತಂದರೆ ಮೊರೆ ಹೋಗಿ, ಆ್ಯಪ್ಗಳಲ್ಲಿ ಏನಂತಂದರೆ ಅಥವಾ ಹಾಕಿ ಅಥವಾ ನಾಲ್ಕು ಜನ ಕೇಳಿ ಇರೋ ವಿಚಾರ ಹೇಳಿರಿ, ಬರುತ್ತೆ. ಈ ಪಟ್ಟಭದ್ರ ಹಿತಾಸಕ್ತಿಗೆ ನೀವು ಬಲಿ ಆಗಬೇಡಿ ಅಷ್ಟೇ. ಆಗ ಯಾವ ಏನಂತಂದರೆ ಚಿಂತೆ ಕಾಡೋದು, ಇದೇನಂತ ಗಂಭೀರ ಸಮಸ್ಯೆನಾ ಅಂತ ನಿಮ್ಗೆ ಅನ್ನಿಸ್ಬೋದು. ಆದರೆ ಆ moola nakshatra ಅಂತ ಇರುತ್ತಲ್ಲ, ಈ ಥರ ಮಾತುಗಳು ಕೇಳ್ತಾ ಇರ್ತಾರಲ್ಲ, ಒಬ್ಬರನ್ನೇ ಬಿಟ್ಟರೆ ಖಿನ್ನತೆಗೆ ಹೋಗುವಂಥ ಸಾಧ್ಯತೆಯೂ ಇರೋದು. ಸಮಸ್ಯೆ ಆಯಿತು, ಇದು ಯಾಕೆ ಹಿಂಗೆ ಬರ್ತಾ ಇದೆ ಅನ್ನೋದು ಗೊತ್ತಾಯಿತು, ಪರಿಹಾರ ಏನು ಗೊತ್ತಾಯಿತು, ರಿಸಲ್ಟ್ ಏನು ನೀವು ಬರೆದಿಡಿ. ಬರೆದಿಟ್ಟಾಗ ಅದು ಸುಪ್ತ ಮನಸ್ಸಲ್ಲಿ ಏನಂತಂದರೆ ರೀಡ್ ಆಗುತ್ತೆ. ಆ ಸುಪ್ತ ಮನಸ್ಸೇ ಏನಂತಂದರೆ ಪ್ರಕೃತಿ ಆಗಿರೋದ್ರಿಂದ ಅಲ್ಲಿ ಮ್ಯಾನಿಫೆಸ್ಟೇಷನ್ಸ್ ಆಗುತ್ತೆ. ಅಂದರೆ ನೀವು ಚಿತ್ರಣದ ರೂಪದಲ್ಲಿ ಏನಂತಂದರೆ ನೋಡ್ತೀರಾಗ ಚೆನ್ನಾಗಿದ್ದಾರೆ ಅಂತ ನೋಡಿ, ಮಾವನಿಗೆ ತೊಂದರೆ, ಮಾವನಿಗೆ ತೊಂದರೆ, ಮಾವನಿಗೆ ತೊಂದರೆ ಅಂತ ಎಲ್ಲೋ ಒಂದು ಕಡೆ ಹೇಳೋದೇನಾಗುತ್ತೆ ಅಂತಂದರೆ ಮ್ಯಾನಿಫೆಸ್ಟೇಷನ್ಸ್ ಆಗುತ್ತೆ. ಮೈಂಡಲ್ಲಿ ಮ್ಯಾನಿಫೆಸ್ಟೇಷನ್ಸ್ ಆಗುತ್ತೆ. ಮೈಂಡಲ್ಲಿ ಒಂದ್ಸಲಿ ಮ್ಯಾನಿಫೆಸ್ಟೇಷನ್ಸ್ ಆದರೆ ಅದು ಫಿಸಿಕಲ್ ಆಗು ಆಗುತ್ತೆ. ಅದಕ್ಕೆ ಉದಾಹರಣೆ ತಗೊಳ್ಳಿ, ವಯಸ್ಸಾಯಿತು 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 ಅಂತಿರ್ತಾರೆ. ಸೊ ಮಾನಸಿಕವಾಗಿ ಇವರು ವಯಸ್ಸಾಯಿತು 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 ಅಂದಾಗ ದೇಹ ಅದನ್ನು ಫಾಲೋ ಮಾಡುತ್ತೆ. ಅಂದರೆ ಸುಪ್ತ ಮನಸ್ಸು ಅನ್ನುವಂಥದ್ದು ಬ್ರಹ್ಮಾಂಡ, ಇದು ಪಿಂಡಾಂಡ. ಅಲ್ಲಿ ಮ್ಯಾನಿಫೆಸ್ಟ್ ಆಯಿತು ಆಕ್ಷನ್ ಆಯಿತು ಅಂತಂದರೆ ಇಲ್ಲಿ ಕಾಣುತ್ತೆ ಅಷ್ಟೇ. ಸೊ ಹಾಗಾಗಿ ಮ್ಯಾನಿಫೆಸ್ಟೇಷನ್ಸ್ ಆಗೋದೇ ಆದರೆ ಒಳ್ಳೆಯದೇ ಆಗಲಿ, moola nakshatra ಆದರೆ ಅದು ಸಮಸ್ಯೆನೇ ಅಲ್ಲ ಅನ್ನೋ ರೀತಿ ಏನಂತಂದರೆ ಆಗಿದೆ ಅಂತ ಬರೀರಿ, ಆಗುತ್ತೆ ಅಷ್ಟೇ. But it may take time ಅಂತಾರಲ್ಲ, ಆ ರೀತಿ ನಿಮ್ಮ ಭಾವ ಭಾಳ ಮುಖ್ಯ ಇಲ್ಲಿ ಅಷ್ಟೇ. ಆಗುತ್ತೆ, ಯದ್ಭಾವಂ ತದ್ಭವತಿ, ಹಾಗೆ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರಗಳು.